ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಒಂದು ಒಳ್ಳೆ ಹೋಮ್ ರೆಮಿಡಿ ತೋರಿಸ್ತಾ ಇದ್ದೀನಿ. ನಾವು ಪ್ರೆಗ್ನೆಂಟ್ ಆಗಿದ್ದಾಗ ದಪ್ಪ ಆಗೋದು ತಡೆಯೋಕ್ಕಾಗಲ್ಲ, ಬಟ್ ಅದೇ ಡೆಲಿವರಿ ಆದಮೇಲೆ ನಮ್ಮ ದೇಹನ ಒಳ್ಳೆ ರೀತಿಲಿ ವೆಯ್ಟ್ ಲಾಸ್ ಮಾಡ್ಕೋಬೋದು, ಹಾಗೆಯೇ ವೆಯ್ಟು ಕೂಡ ಮೇಂಟೈನ್ ಮಾಡ್ಬೋದು. ಅದು ನಮ್ಮ ಕೈಲೇ ಇರುತ್ತೆ. ಇವತ್ತು ನಾನು ತೋರಿಸ್ತಾ ಇರೋ ರೆಮಿಡಿ ಬಂದುಬಿಟ್ಟು ಬೊಜ್ಜನ್ನ ಯಾವ ರೀತಿ ಕರಗಿಸೋದು, ಹಾಗೆಯೇ ಬೆಳ್ಳಿ ಫ್ಯಾಟ್ ಕಡಿಮೆ ಆಗುತ್ತಾ? ಖಂಡಿತವಾಗ್ಲೂ ಕಮ್ಮಿ ಆಗುತ್ತೆ. ಬಾಣ್ತಿಯರಲ್ದಲೇ ಬೇರೆಯವರು ಕೂಡ ಯೂಸ್ ಮಾಡ್ಬೋದಾ? ಖಂಡಿತವಾಗ್ಲೂ ಟ್ರೈ ಮಾಡ್ಬೋದು. ಸೊ ನಾನು ಮೊದಲಿಗೆ ಒಂದು ಮೂರು ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಅದನ್ನು ನೀಟಾಗಿ ಸಿಪ್ಪೆ ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಬಾಣಲಿಗೆ ಹಾಕ್ಕೊಂಡು ಇದನ್ನು ಹುರಿತಾ ಇದ್ದೀನಿ. ಇದಕ್ಕೆ ಎಣ್ಣೆ ಗಿಣ್ಣೆ ಏನೂ ಹಾಕ್ಬಾರ್ದು, ಹಾಗೆಯೇ ಹುರಿಬೇಕು. ನಿಮ್ಮ ಮನೇಲಿ ಏನಾದರೂ ಒಲೆ ಅನುಕೂಲ ಇದ್ದರೆ ನೀವು ಒಲೆ ಕೆಂಡದಲ್ಲಿ ಚೆನ್ನಾಗಿ ಬಿಸಿ ಮಾಡ್ಕೋಬೋದು. ಇದನ್ನು ಚೆನ್ನಾಗಿ ಮೆತ್ತಗಾಗೋ ತನಕ ಬೇಯಿಸಬೇಕು. ಯಾಕೆ ಅಂದರೆ ಹಸಿ ಇತ್ತು ಅಂದರೆ ಇದು ಹೊಟ್ಟೆ ಎಲ್ಲ ಉರಿ ಬರುತ್ತೆ, ಹಾಗೆಯೇ ಲೂಸ್ ಮೋಷನ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಚೆನ್ನಾಗಿ ಬೇಯಿಸ್ಕೋಬೇಕು. ಕೆಂಡದಲ್ಲಾದರೆ ಚೆನ್ನಾಗಿ ಬೆಂದಿರುತ್ತೆ. ನಾವು ಈ ಥರ ಒಲೆಯಲ್ಲಿ ಬೇಯಿಸೋದಾದರೆ ಚೆನ್ನಾಗಿ ಬೆಂದಿರಲ್ಲ. ಚೆಂದ ಮಾಡಿ ಬೇಯಿಸ್ಬೇಕಿದು. ನೋಡಿ, ಈ ಥರ ಕಪ್ಪಾಗಬೇಕು. ಕಪ್ಪಾಯಿತು ಅಂತ ಬೇಗ ತೆಗಿಬೇಡಿ, ಮುಟ್ಟಿ ನೋಡಿ ಚೆನ್ನಾಗಿ ಬೆಂದಾದಮೇಲೆ. ಸೊ ಈ ಥರ ಒಂದು ಕುಟ್ಟಾಣಿ ತಗೊಳ್ಳಿ. ಈ ಕುಟ್ಟಾಣಿಗೆ ಒಂದು ಸ್ಪೂನಷ್ಟು ಆರ್ಗಾನಿಕ್ ಬೆಲ್ಲ ತಗೊಳ್ಳಿ. ಸೊ ನಿಮ್ಮ ಮನೇಲಿ ಏನಾದ್ರು ಉಂಡೆ ಬೆಲ್ಲ ಇದ್ರೂ ನೀವು ಯೂಸ್ ಮಾಡ್ಬೋದು. ಆದರೆ ಅಚ್ಚು ಬೆಲ್ಲ ಯಾವುದೇ ಕಾರಣಕ್ಕೂ ಯೂಸ್ ಮಾಡಬೇಡಿ. ಇಲ್ಲ ಆರ್ಗಾನಿಕ್ ಬೆಲ್ಲ ಯೂಸ್ ಮಾಡಿ, ಇಲ್ಲ ಅಂದರೆ ಉಂಡೆ ಬೆಲ್ಲ ಯೂಸ್ ಮಾಡಿ. ಅದಕ್ಕೆ ನಾನು ಚೆನ್ನಾಗಿ ಬೇಯಿಸಿಟ್ಕೊಂಡಿರೋದು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಈ ಬೆಳ್ಳುಳ್ಳಿನ ನೀವು ಚೆನ್ನಾಗಿ ಜಜ್ಜಬೇಕು, ಒಂದು ಉಂಡೆ ಗಾತ್ರದಲ್ಲಿ ಬರಬೇಕು ಅದು. ಆ ರೀತಿ ನೀವು ಚೆನ್ನಾಗಿ ಜಜ್ಜಿ. ಹಾಗೆಯೇ ಮತ್ತು ಇದನ್ನು ನಾನು ಯಾಕೆ ಯೂಸ್ ಮಾಡ್ತಾಯಿದ್ದೀನಿ, ಮೊದಲೆಲ್ಲ ನನಗೇನು ಅಷ್ಟೇನು ಹೊಟ್ಟೆ ಇರಲಿಲ್ಲ. ಈ ಸೆಕೆಂಡ್ ಪ್ರೆಗ್ನೆನ್ಸಿಲಿ ನನಗೆ ಸ್ವಲ್ಪ ಹೊಟ್ಟೆ ಇರೋ ಕಾರಣದಿಂದ ಇದನ್ನು ನಾನು ಪ್ರತಿದಿನ ಯೂಸ್ ಮಾಡ್ತಾಯಿದ್ದೀನಿ. ನಾನು ಕೂಡ ಪ್ರೆಗ್ನೆಂಟಲ್ಲಿ ಬಟ್ಟೆ ಕಟ್ಟಿದರೆ ಕಮ್ಮಿ ಆಗುತ್ತೆ, ಹೊಟ್ಟೆ ಒಳಗೋಗುತ್ತೆ ಅಂದರು. ಸೊ ಬಟ್ಟೆನೂ ಕಟ್ಟಿ ನೋಡಿದೆ, ಬೆಲ್ಟು ಹಾಕಿ ಟ್ರೈ ಮಾಡಿದೆ, ಯಾಕೋ ನನಗೇನೋ ಅಷ್ಟು ರಿಸಲ್ಟ್ ಸಿಗಲಿಲ್ಲ. ಸೊ ಇದನ್ನು ಟ್ರೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನನಗೂ ಒಳ್ಳೆ ರಿಸಲ್ಟ್ ಸಿಗ್ತಾಯಿದೆ. ಇದು ಮಾರ್ನಿಂಗ್ ನಾವು ಬಿಸಿನೀರು ಕುಡ್ದಾದಮೇಲೆ ಒಂದು ಕಾಲು ಗಂಟೆ ಬಿಟ್ಟು ಇದನ್ನು ತಿನ್ನಬೇಕು. ಇದು ತಿಂದಾದಮೇಲೆ ನೀವು ಮಾರ್ನಿಂಗ್ ಟಿಫನ್ ಮಾಡ್ಕೊಳ್ಳಿ. ಸೊ ಇದು ಹಾಳು ಹೊಟ್ಟೆಗೇ ತಿನ್ನಬೇಡಿ. ಇದು ಹಾಳು ಹೊಟ್ಟೆಗೆ ತಿಂತು ಅಂದರೆ ಹೊಟ್ಟೆ ಉರಿ ಬರುತ್ತೆ. ಸೊ ಸ್ವಲ್ಪ ಬಿಸಿನೀರು ಕುಡ್ದಾದ್ಮೇಲೆ ತಿಂದು ಒಂದು ಐದು ಹತ್ತು ನಿಮಿಷಕ್ಕೆ ಟಿಫನ್ ಕೂಡ ತಿನ್ನಿ. ಸೊ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಮಾಡಿ. Thank you friends.